ಹಲೋ ನಮಸ್ಕಾರ ಎಲ್ಲರಿಗೂ ಮತ್ತೆ ತುಂಬ ದಿನಗಳಿಂದ ನಾನು ನಮ್ಮ ಚಾನಲಲ್ಲಿ ಏನೂ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಸೊ ಅದಕ್ಕೋಸ್ಕರ ಸಾರಿ ಮತ್ತು ಅಪ್ಲೋಡ್ ಮಾಡಿಲ್ಲ ಅಂದ್ರೂ ನಮ್ಮ ಜೊತೆ ನಮ್ಮ ಚಾನಲೊಂದಿಗೆ ಇದ್ದು ು ನಮಗೆ ಇನ್ನೂ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ ಧನ್ಯವಾದಗಳು ಮತ್ತು ನೀವು ಇಲ್ಲಿ ನೋಡ್ತಿರ್ಬೋದು ಈ ವಿಡಿಯೋಲಿ ನಾನು ತಿರುಪತಿ ಬಾಲಾಜಿ ಕಲ್ಯಾಣೋತ್ಸವ ಅಂತ ಮಾಡಿಸ್ತಾರಲ್ಲ ಆ ವಿಡಿಯೋನ ಹಾಕ್ತಿದ್ದೀನಿ ಆಮೇಲೆ ಇಲ್ಲಿ ಎಲ್ಲರೂ ಎಷ್ಟು ಲವಲವಿಕೆಯಿಂದ ಭಾಗಿಯಾಗಿ ಎಷ್ಟು ಹುರುಪಿನಿಂದ ದೇವರ ಎಲ್ಲ ಪೂಜಾ ಮತ್ತು ಎಲ್ಲ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದರು ಮತ್ತು ಗುರುಜಿಗಳು ಕೂಡ ಅಷ್ಟೇ ಎಲ್ಲ ಪ್ರತಿಯೊಂದನ್ನು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಇದು ಯಾಕೆ ಮಾಡ್ತಾರೆ ಅಂದರೆ ಈ ಪೂಜೆಯಕ್ಕೆ ಹೇಗೆ ಅಂತ ಎಲ್ಲ ಹೇಳಿ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಮಾಡ್ತಿದ್ರು ಸೊ ಅಲ್ಲೆಲ್ಲಿ ನನಗೆ ವಿಡಿಯೋಗಳನ್ನು ಎಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿದೆ ಅಲ್ಲೆಲ್ಲಿ ಮಾಡಿದ್ದೀನಿ ಆಮೇಲೆ ಅದನ್ನೆಲ್ಲ ನಿಮಗೂ ತೋರಿಸ್ಬೇಕು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಿಮ್ಮ ಕೂಡ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ ಮತ್ತು ಇದು ತಿರುಪತಿ ಕಲ್ಯಾಣೋತ್ಸವ ಅಂದರೆ ಇದು ಇಲ್ಲಿ ಪದ್ಮಾವತಿ ಮತ್ತು ಲಕ್ಷ್ಮೀನ ಆಡಿಸೋ ಕಾರ್ಯಕ್ರಮ ನಡೀತಿದೆ ಮತ್ತು ಮೇನ್ ಅಂತಂತಂದರೆ ಇದು ಜಾಸ್ತಿ ಅಂದರೆ ನೋಡೋಕ್ಕೆ ಸಿಗೋಲ್ಲ ಕಲ್ಯಾಣೋತ್ಸವ ಸೊ ಜಾಸ್ತಿ ನೋಡೋಕೆ ಸಿಗಲ್ಲ ಅಂತ ಹೇಳಿ ನನಗೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲಿ ನಾನು ವಿಡಿಯೋ ಎಲ್ಲ ಮಾಡಿ ಹಾಕಿದ್ದೀನಿ ಸೊ ನೀವು ಫುಲ್ ವಿಡಿಯೋ ನೋಡಿ ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ ಈಗ ಇನ್ನು ಮುಂದೆ ಅಂದರೆ ರೆಗ್ಯುಲರ್ಲಿ ಅಥವಾ ವೀಕ್ಲಿ ಒನ್ಸ್ ಆರ್ ಟ್ವಾಯ್ಸ್ ವಿಡಿಯೋ ಹಾಕಕ್ಕೆ ಖಂಡಿತ ಟ್ರೈ ಮಾಡ್ತೀನಿ ಸೊ ಇಲ್ಲಿವರೆಗೂ ಎಲ್ಲ ಸಪೋರ್ಟ್ ಮಾಡಿದವರಿಗೆ ಧನ್ಯವಾದಗಳು ಇನ್ನು ಮುಂದೆ ಸಬ್ಸ್ಕ್ರೈಬ್ ಕಮೆಂಟ್ ಶೇರ್ ಮಾಡೋವರೆಗೂ ಧನ್ಯವಾದಗಳು ಹೀಗೆ ನೋಡ್ತಾ ಇರ ಇರಿ ನನ್ನ ಚಾನಲ್ನ ಆಮೇಲೆ ಎಲ್ಲ ದೇವರು ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಕಂಡ ಉಳ್ಸೋಣ ಬೆಳ್ಸೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋಲಿ ಸಿಗ್ತೀನಿ ಬ ಬಾಯ್

फलम समरापजामि ॐ युवाम वस्त्राणि पीवसावो साधयेव अमरक्षदराहमतो वसरगाः

yeah uh...